ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತದ ಸ್ವದೇಶಿ ವಿಮಾನೋದ್ಯಮ ಇತಿಹಾಸದಲ್ಲಿ ಒಂದು ಮಹತ್ವದ ಕ್ಷಣ. ಅಕ್ಟೋಬರ್ 17ರಂದು ಮಹಾರಾಷ್ಟ್ರದ ನಾಶಿಕ್ನ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಅಂದರೆ HAL ಘಟಕದಲ್ಲಿ ಭಾರತೀಯ ವಾಯುಪಡೆಯ ತನ್ನ ಮೊದಲ ಎರಡು tejas Mk1A ಯುದ್ಧ ವಿಮಾನಗಳನ್ನು ಅಧಿಕೃತವಾಗಿ ಸ್ವೀಕರಿಸಲಿದೆ ಎಂದು ದೃಢಪಡಿಸಲಾಗಿದೆ. ಈ ವಿಶೇಷ ಸಮಾರಂಭಕ್ಕೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಸ್ವತಃ ಹಾಜರಾಗಲಿದ್ದು, ಉತ್ಪಾದನಾ ತಂಡದ ಇಂಜಿನಿಯರ್ಗಳು ಹಾಗೂ ತಂತ್ರಜ್ಞರೊಂದಿಗೆ ಸಂವಾದ ನಡೆಸಲಿದ್ದಾರೆ. ಇದು ಕೇವಲ ಒಂದು ವಿಮಾನ ಹಸ್ತಾಂತರದ ಕಾರ್ಯಕ್ರಮವಲ್ಲ, ಇದು ಭಾರತದ ಆತ್ಮನಿರ್ಭರ ಭಾರತ ಅಭಿಯಾನದ ನಿಜವಾದ ಯಶಸ್ಸಿನ ಸಂಕೇತವಾಗಿದೆ. 97 Mk1A Tejas ವಿಮಾನಗಳ ಖರೀದಿಗಾಗಿ ಸೆಪ್ಟೆಂಬರ್ 25ರಂದು ಭಾರತದ ರಕ್ಷಣಾ ಸಚಿವಾಲಯವು HAL ಸಂಸ್ಥೆಯೊಂದಿಗೆ 62,370 ಕೋಟಿ ರೂಪಾಯಿಗಳ ಒಪ್ಪಂದಕ್ಕೆ ಸಹಿ ಮಾಡಿತ್ತು. ಇದರ ಮೂಲಕ ವಾಯುಪಡೆಯ ಶಕ್ತಿ ಇನ್ನಷ್ಟು ಬಲವಾಗಲಿದೆ, ವಿಶೇಷವಾಗಿ ಗಡಿ ಪ್ರದೇಶಗಳಲ್ಲಿ ನಡೆಯುತ್ತಿರುವ ಸವಾಲುಗಳ ನಡುವೆಯೂ. ಈ ಹೊಸ tejas Mk1A ಮಾದರಿಗಳು GE F404 ಅಮೆರಿಕಾದ ಇಂಜಿನ್ನಿಂದ ಚಾಲಿತವಾಗಿದ್ದು, ಸುಮಾರು 84 ಕಿಲೋ ನ್ಯೂಟನ್ ಥ್ರಸ್ಟ್ ತಳ್ಳುವ ಶಕ್ತಿಯನ್ನು ನೀಡುತ್ತದೆ. ಜೊತೆಗೆ AESA radar, active electronically scanned array radar, electronic warfare suite ಮತ್ತು ಏರ್ ಟು ಏರ್ ರಿಫ್ಯೂಲಿಂಗ್ ಸಿಸ್ಟಮ್ಸ್ ಹೀಗೆ ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಹೊಂದಿವೆ. ಈ ಎಲ್ಲ ವೈಶಿಷ್ಟ್ಯಗಳು tejas Mk1A ಯುದ್ಧ ವಿಮಾನವನ್ನು ಬಹುಪಾತ್ರದ ಯುದ್ಧ ವಿಮಾನವನ್ನಾಗಿ ಪರಿವರ್ತಿಸಿರುವುದಲ್ಲದೆ, ಹಿಂದಿನ ಮಾದರಿಗಳಿಗಿಂತಲೂ ಹೆಚ್ಚು ಶಕ್ತಿಶಾಲಿಯಾಗಿ ಮಾಡಿವೆ. ರಾಜನಾಥ್ ಸಿಂಗ್ ಅವರು ನಾಶಿಕ್ ಘಟಕದ ಉತ್ಪಾದನಾ ರೇಖೆ ಅಸೆಂಬ್ಲಿ ಲೈನ್ಗೆ ಭೇಟಿ ನೀಡುವ ವೇಳೆ HAL ಸಂಸ್ಥೆಯು 3,000ಕ್ಕೂ ಹೆಚ್ಚು ಉದ್ಯೋಗಗಳನ್ನು ಸೃಷ್ಟಿಸಿದ್ದು ಹಾಗೂ ಖಾಸಗಿ ಕಂಪನಿಗಳ ಪಾಲುದಾರಿಕೆಯನ್ನು ವಿಸ್ತರಿಸಿರುವುದನ್ನು ವಿಶೇಷವಾಗಿ ಉಲ್ಲೇಖಿಸಲಿದ್ದಾರೆ. tejas Mk1A ಯೋಜನೆ 2015ರಲ್ಲಿ ವಾಯುಪಡೆಯ ಸೇವೆಗೆ ಸೇರಿದ ಮೊದಲ LCA light combat aircraft ಆವೃತ್ತಿಯಿಂದಲೇ ಮುಂದುವರೆದಿದೆ. ಕಳೆದ ಒಂದು ದಶಕದಿಂದ ನಡೆದ ಅಭಿವೃದ್ಧಿಯು ಈಗ ಸಾರ್ಥಕವಾಗಿದ್ದು, ಈ ಹೊಸ ವಿಮಾನಗಳು ಶೀಘ್ರದಲ್ಲೇ ಬೆಂಗಳೂರಿನ ಏರೋನಾಟಿಕಲ್ ಟೆಸ್ಟ್ ರೇಂಜ್ನಲ್ಲಿ ವಿಮಾನ ಪರೀಕ್ಷೆಗೆ ಒಳಪಡಿಸಲಿವೆ. ಪೂರ್ಣ ಪ್ರಮಾಣದ ಕಾರ್ಯಾಚರಣೆಯ ಪ್ರಮಾಣಪತ್ರ, ಫುಲ್ ಆಪರೇಷನಲ್ ಕ್ಲಿಯರೆನ್ಸ್ ದೊರಕಿದ ನಂತರ 2026ರ ಒಳಗೆ ಈ ವಿಮಾನಗಳು ವಾಯುಪಡೆಯ ಸ್ಕ್ವಾಡ್ರನ್ಗಳಲ್ಲಿ ಸೇವೆಗೆ ಸೇರಲಿದೆ ಎಂದು ನಿರೀಕ್ಷಿಸಲಾಗಿದೆ.
ನಾಶಿಕ್ HAL ಘಟಕವನ್ನು 1500 ಕೋಟಿ ಹೂಡಿಕೆಯಿಂದ ವಿಸ್ತರಿಸಲಾಗಿದ್ದು, ವರ್ಷಕ್ಕೆ 3ರಿಂದ 16 ವಿಮಾನಗಳನ್ನು ನಿರ್ಮಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಇದರಲ್ಲಿ ಶೇಕಡ 65ರಷ್ಟು ಹೆಚ್ಚು ಭಾಗ ಸ್ವದೇಶಿ ತಂತ್ರಜ್ಞಾನದಿಂದಲೇ ತಯಾರಾಗಿದೆ. ಇದರಲ್ಲಿ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಸೇರಿದಂತೆ ಹಲವಾರು ಖಾಸಗಿ ಕಂಪನಿಗಳು ಕೂಡ ಸಹ ಪಾಲ್ಗೊಂಡಿವೆ. ಇದರಿಂದ tejas Mk1A ಕೇವಲ ಒಂದು ಯುದ್ಧ ವಿಮಾನವಲ್ಲ, ಅದು ಭಾರತದ ಸ್ವಾವಲಂಬಿ ತಂತ್ರಜ್ಞಾನ ಸಾಮರ್ಥ್ಯದ ಹೆಮ್ಮೆಯ ನಿಜವಾದ ಚಿಹ್ನೆಯಾಗಿದೆ. ಭಾರತದ operation sindoor ನಂತರ ಪಾಕಿಸ್ತಾನದ ವಾಯುಪಡೆಯು ತನ್ನ ವಿಮಾನ ನೆಲೆಗಳನ್ನು ನೆಲದಡಿ ಅಂದರೆ ಅಂಡರ್ಗ್ರೌಂಡ್ನಲ್ಲಿ ನಿರ್ಮಿಸಲು ಯೋಜನೆ ಆರಂಭಿಸಿದೆ ಎಂಬ ಮಾಹಿತಿ ಇದೀಗ ಹೊರಬಿದ್ದಿದೆ. ಈ ಕ್ರಮದ ಉದ್ದೇಶ ಭಾರತೀಯ ವಾಯುಪಡೆಯ ನಿಖರ ದಾಳಿಗಳಿಂದ ಹೆದರಿದ ಪಾಕಿಸ್ತಾನ ಮುಂದಿನ ಯುದ್ಧಗಳಲ್ಲಿ ತಮ್ಮ ವಿಮಾನಗಳು ಮತ್ತು ಅತಿ ಪ್ರಮುಖ ಆಸ್ತಿ ಸಂಪತ್ತನ್ನು ಭಾರತೀಯ ವಾಯುಪಡೆಯ ದಾಳಿಗಳಿಂದ ರಕ್ಷಿಸುವ ಉದ್ದೇಶವಾಗಿದೆ. ಪಾಕಿಸ್ತಾನ ಪ್ರೋತ್ಸಾಹಿತ ಇಸ್ಲಾಮಿಕ್ ಉಗ್ರ ದಾಳಿಯಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ 26 ಮಂದಿ ಅಮಾಯಕ ಹಿಂದೂಗಳು ಹುತಾತ್ಮರಾದರು. ಇದಕ್ಕೆ ಪ್ರತಿಯಾಗಿ 2025ರ ಮೇ 6ರಂದು ನಡೆದ operation sindoor ವೇಳೆ ಭಾರತೀಯ ವಾಯುಪಡೆಯು ಪಾಕಿಸ್ತಾನದ 13 ವಾಯುನೆಲೆಗಳ ಮೇಲೆ ನಿಖರ ದಾಳಿಗಳನ್ನು ನಡೆಸಿತು. ಈ ದಾಳಿಯಲ್ಲಿ ನೂರ್ಖಾನ್, ರಫೀಕಿ, ಮುರೀದ್, ಸುಕ್ಕೂರ್, ಸಿಯಾಲ್ಕೋಟ್, ಪಸ್ರೂರ್, ಚೂನಿಯಾನ್, ಸರ್ಗೋಧಾ, ಸ್ಕರ್ದು, ಬೋಲಾರಿ ಮತ್ತು ಜಕೋಬಾಬಾದ್ಗಳಲ್ಲಿ ಸೇರಿದಂತೆ ಹಲವು ಪಾಕಿಸ್ತಾನ ವಾಯುಪಡೆಯ ಏರ್ಬೇಸ್ಗಳು ಗುರಿಯಾಗಿದ್ದವು. ಅದರ ಜೊತೆಗೆ ಪಾಕಿಸ್ತಾನ ಹಾಗೂ POK ಪ್ರದೇಶದಲ್ಲಿನ ಉಗ್ರ ತರಬೇತಿ ಶಿಬಿರಗಳನ್ನು ನಾಶಗೊಳಿಸಲಾಯಿತು. ಮ್ಯಾಕ್ಸರ್ ಟೆಕ್ನಾಲಜೀಸ್ ಉಪಗ್ರಹ ಚಿತ್ರಗಳಲ್ಲಿ ಭಾರೀ ಹಾನಿಯ ದೃಶ್ಯಗಳು ಸ್ಪಷ್ಟವಾಗಿ ಕಂಡುಬಂದವು. ರನ್ವೇಗಳು, ಹ್ಯಾಂಗರ್ಗಳು ಮತ್ತು ಕಮಾಂಡ್ ಸೆಂಟರ್ಗಳು ಸಂಪೂರ್ಣವಾಗಿ ಧ್ವಂಸಗೊಂಡಿದ್ದವು. ವಿಶೇಷವಾಗಿ ಮುರಿದ್ ಏರ್ಬೇಸ್ನಲ್ಲಿ ನೆಲದಡಿ ನಿರ್ಮಿತವಾದ ಶಂಕಿತ ಸುರಂಗದ ಪಕ್ಕದಲ್ಲೇ 3 ಮೀಟರ್ ಅಗಲದ ಬಿರುಕು ಕಂಡುಬಂತು. ಜಕೋಬಾಬಾದ್ನ ಶಹಬಾಜ್ ಏರ್ಬೇಸ್ನಲ್ಲಿ ಇರುವ ಒಂದು ಹ್ಯಾಂಗರ್ ಸಂಪೂರ್ಣವಾಗಿ ಹಾನಿಗೊಂಡಿದ್ದು, ಚೀನಾ ನಿರ್ಮಿತ MALE UAVಗಳು ಹಾಗೂ ಅಮೆರಿಕ ನಿರ್ಮಿತ F-16 ವಿಮಾನಗಳು ನಾಶಗೊಂಡವು. ಈ ದಾಳಿಯಲ್ಲಿ ಪಾಕಿಸ್ತಾನವು ತನ್ನ ಸಾಬ್ 2000 ಎರಿಯೆ ಅವಾಕ್ಸ್ ವಿಮಾನ ಮತ್ತು 3 ಅಮೆರಿಕನ್ F-16 fighter ಜೆಟ್ಗಳು ಮತ್ತು ಚೈನೀಸ್ ಡ್ರೋನ್ ಹ್ಯಾಂಗರ್ ಸೇರಿದಂತೆ ಅಮೂಲ್ಯ ಆಸ್ತಿಗಳನ್ನು ಕಳೆದುಕೊಂಡಿತು. ಈ ಸಾಬ್ 2000 ಎರಿಯೆ ವಿಮಾನದ ಮೌಲ್ಯ ಮಾತ್ರವೇ ಸುಮಾರು $175 ಮಿಲಿಯನ್ ಆಗಿದೆ. ಇದರಿಂದ ಪಾಕಿಸ್ತಾನ ವಾಯುಪಡೆಯು ಅವಲಂಬಿಸಿದ ಹಳೆಯ ರೀತಿಯ ಹ್ಯಾಂಗರ್ಗಳು ಯಾವುದೇ ರಕ್ಷಣೆಯನ್ನು ನೀಡುವುದಿಲ್ಲ ಎಂಬುದು ಸ್ಪಷ್ಟವಾಯಿತು. ಹಾಲಿ ಹಾರ್ಡನ್ಡ್ ಶೆಲ್ಟರ್ಗಳು ಅಥವಾ HASಗಳು ಕೂಡ ಬ್ರಹ್ಮೋಸ್, ಹ್ಯಾಮರ್ ಮತ್ತು ಸ್ಕಾಲ್ಪ್ ತರಹದ ಆಧುನಿಕ ನಿಖರ ಕ್ಷಿಪಣಿಗಳಿಗೆ ತಡೆಯನ್ನು ಒಡ್ಡಲಾಗಲಿಲ್ಲ.
ಭಾರತೀಯ ವಾಯುಪಡೆಯ ಉಪಗ್ರಹ ಮಾಹಿತಿ ಮತ್ತು ನಿಖರ ಮಾರ್ಗದರ್ಶನದ ಸಹಾಯದಿಂದ ಪಾಕಿಸ್ತಾನದ ಮುಖ್ಯ ಕಮಾಂಡ್ ಸೆಂಟರ್ಗಳು, ರೆಡಾರ್ ಸೈಟ್ಗಳು ಹಾಗೂ ಸಂವಹನ ಜಾಲವನ್ನು ಅಚ್ಚುಕಟ್ಟಾಗಿ ಹೊಡೆಯಲಾಗಿತ್ತು. ಪಸ್ರೂರ್ ಮತ್ತು ಸಿಯಾಲ್ಕೋಟ್ನ ಪ್ರದೇಶಗಳಲ್ಲಿ ಪಿಎಎಫ್ನ ಏರ್ ಡಿಫೆನ್ಸ್ ಕಮಾಂಡ್ ಸೆಂಟರ್ಗಳು ಧ್ವಂಸಗೊಂಡವು. ಪಾಕಿಸ್ತಾನದ ಸಂಪೂರ್ಣ ರಕ್ಷಣಾ ವ್ಯವಸ್ಥೆ ಕುಸಿಯಿತು. ಈ ಭೀಕರ ನಷ್ಟದ ಬಳಿಕ ಪಾಕಿಸ್ತಾನ ಇದೀಗ ನೆಲದಡಿ ವಿಮಾನಗಳನ್ನು ನಿರ್ಮಿಸುವ ಕುರಿತು ಚಿಂತನೆಯನ್ನು ಆರಂಭಿಸಿದೆ ಎಂಬ ವರದಿಗಳು ಹೊರಬರುತ್ತಿವೆ. ಪರ್ವತಗಳನ್ನು ಕತ್ತರಿಸಿ ನಿರ್ಮಿಸುವ ಅಥವಾ ಭೂಗರ್ಭದಲ್ಲಿ ಬಲಿಷ್ಠ ಕವಚದೊಂದಿಗೆ ನಿರ್ಮಿಸಲಾದ ಈ ರೀತಿಯ ನೆಲೆಗಳು ಕ್ಷಿಪಣಿ ಮತ್ತು ವಿಮಾನ ದಾಳಿಗಳಿಗೆ ಹೆಚ್ಚಿನ ರಕ್ಷಣೆಯನ್ನು ಒದಗಿಸುತ್ತದೆ. ಇಂತಹ ನೆಲೆಗಳಲ್ಲಿ ಪಾಕಿಸ್ತಾನ ತನ್ನ F-16S, JF-17 thunder ಮತ್ತು ಮಿರಾಜ್ 5 ವಿಮಾನಗಳ ಜೊತೆಗೆ AWACS, ಅವಾಕ್ಸ್ ಮತ್ತು ಡ್ರೋನ್ಗಳನ್ನು ಸುರಕ್ಷಿತವಾಗಿ ಇಡಬಹುದು. ಈ ಕ್ರಮದಿಂದ ಮೊದಲ ಹಂತದ ದಾಳಿಯ ನಂತರವೂ ಪಾಕಿಸ್ತಾನವು ತನ್ನ ವಾಯುಸೇನಾ ಶಕ್ತಿ ಉಳಿಸಿಕೊಳ್ಳಬಹುದು ಎಂಬ ನಂಬಿಕೆ ಇಸ್ಲಾಮಾಬಾದ್ಗೆ ಇದೆ. ಆದರೆ ಇಂತಹ ನೆಲದಡಿ ಏರ್ಬೇಸ್ಗಳನ್ನು ನಿರ್ಮಿಸುವುದು ಅತಿದೊಡ್ಡ ತಾಂತ್ರಿಕ ಸವಾಲಾಗಿದೆ. ಬಹುದೊಡ್ಡ ವೆಚ್ಚ, ಸಮಯ ಮತ್ತು ಇಂಜಿನಿಯರಿಂಗ್ ಸಾಮರ್ಥ್ಯ ಬೇಕಾಗುತ್ತದೆ. ಪಾಕಿಸ್ತಾನದ ಆರ್ಥಿಕ ಪರಿಸ್ಥಿತಿ ಈಗಾಗಲೇ ಹದಗೆಟ್ಟಿದೆ. ಅಮೆರಿಕ ಮತ್ತು ಚೀನಾದ ನೆರವಿಲ್ಲದೆ ಇಂತಹ ಯೋಜನೆ ಪೂರ್ಣಗೊಳಿಸುವುದು ಅತಿ ಕಷ್ಟವಾಗಲಿದೆ. ಮತ್ತೊಂದೆಡೆ ಭೂಗರ್ಭದ ಹ್ಯಾಂಗರ್ಗಳು ಇದ್ದರೂ ರನ್ವೇಗಳು ಮತ್ತು ಟ್ಯಾಕ್ಸಿವೇಗಳು ಮೇಲ್ಮೈಯಲ್ಲೇ ಇರುವುದರಿಂದ ಅವುಗಳು ಇನ್ನೂ ದಾಳಿಗೆ ಅಸುರಕ್ಷಿತವಾಗಿದೆ. ಒಂದು ರನ್ವೇ ನಾಶವಾದರೆ ಅದರ ಒಳಗಿನ ವಿಮಾನಗಳು ಕೂಡ ಹೊರಬರಲು ಸಾಧ್ಯವಾಗುವುದಿಲ್ಲ. ಅಂದರೆ ರಕ್ಷಣೆಯ ಪ್ರಯೋಜನವೇ ಇರುವುದಿಲ್ಲ. ಪಾಕಿಸ್ತಾನ ವಾಯುಪಡೆಯ Air Defence Ground Environment System ಎಂಬ ರಕ್ಷಣಾ ಜಾಲವು operation sindoor ಸಮಯದಲ್ಲಿ ಸಂಪೂರ್ಣವಾಗಿ ವೈಫಲ್ಯಗೊಂಡಿತ್ತು. ಎರಡು ಸಾಬ್ 2000 ಎರಿಯೆ ಅವಾಕ್ಸ್ ವಿಮಾನಗಳ ನಷ್ಟವು ಅವರ ಏರ್ ಅಲರ್ಟ್ ಸಾಮರ್ಥ್ಯವನ್ನೇ ಕುಗ್ಗಿಸಿತ್ತು. ಇದು ಪಾಕಿಸ್ತಾನದ ವಾಯುಪಡೆಯನ್ನು ತನ್ನ ರಕ್ಷಣಾ ತಂತ್ರವನ್ನು ಸಂಪೂರ್ಣವಾಗಿ ಮರುಪರಿಶೀಲಿಸಲು ಒತ್ತಾಯಿಸಿದೆ. ಇದೀಗ ಅವರು ತಮ್ಮ ಹಾರ್ಡನ್ಡ್ ಶೆಲ್ಟರ್ಗಳಿಂದ ಮುಂದೆ ಹೋಗಿ ಭೂಗರ್ಭ ವಿಮಾನ ನೆಲೆಗಳತ್ತ ತಿರುಗುತ್ತಿದ್ದಾರೆ. ಈ ಕ್ರಮದಿಂದ ಪಾಕಿಸ್ತಾನವು ಕನಿಷ್ಠ ತನ್ನ ವಿಮಾನ ಶಕ್ತಿಯನ್ನು ಉಳಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಬಹುದು. ಆದರೆ ಆರ್ಥಿಕ ಹಾಗೂ ತಾಂತ್ರಿಕ ಅಡ್ಡಿ ಅವುಗಳನ್ನು ಎಷ್ಟು ದೂರ ತೆಗೆದುಕೊಂಡು ಹೋಗುತ್ತದೆ ಎಂಬುದನ್ನು ಕಾಲವೇ ತೋರಬೇಕು.